ಬಾದಾಮಿಯ ಎಪಿಎಂಸಿ ಆವರಣದಲ್ಲಿ ನಡೆದ ಕರ್ನಾಟಕ ಸರ್ಕಾರದ ಐದು ಮಹತ್ವಾಕಾಂಕ್ಷಿ ಗ್ಯಾರಂಟಿ ಯೋಜನೆಗಳ ಬಾದಾಮಿ ವಿಧಾನಸಭೆ ಮತಕ್ಷೇತ್ರದ ಬಾದಾಮಿ, ಗುಳೇದಗುಡ್ಡ ತಾಲೂಕುಗಳ ಫಲಾನುಭವಿಗಳ ತಾಲೂಕು ಮಟ್ಟದ ಬೃಹತ್ ಸಮಾವೇಶದ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆಯ ಸಚಿವರಾದ ಸಂತೋಷ್ ಲಾಡ್ ಅವರು ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಬಿ ಚಿಮ್ಮನಕಟ್ಟಿ ಹಾಗೂ ಕ್ಷೇತ್ರದ ಶಾಸಕರಾದ ಭೀಮಸೇನ ಬಿ ಚಿಮ್ಮನಕಟ್ಟಿಯವರು ಅಧ್ಯಕ್ಷತೆಯನ್ನು ವಹಿಸಿ ಸರ್ಕಾರದ ಐದು ಯೋಜನೆಗಳ ಕುರಿತು ಮಾತನಾಡಿದರು. Akhtar Hussain Afghan, J K news Kannada, Guledgudda.
ಕೆಲಸ ಆಗ್ತದೆ. ಬಹಳ ಮುಖ್ಯವಾಗಿ ನಾನು ಹೇಳ್ಬೇಕಾಗಿದ್ದು ಯಾವ್ದಪ್ಪ ಅಂದ್ರೆ ಗೃಹಲಕ್ಷ್ಮಿ ಕಾರ್ಯಕ್ರಮ. ಎರಡು ಸಾವಿರ ರೂಪಾಯಿ ಬಹಳ ದೊಡ್ಡದಲ್ಲ ಅಂತ ಭಾವಿಸ್ಯಾರ ಬಹಳ ದೊಡ್ಡ ಜನ. ಶ್ರೀಮಂತರಿಗೆ ಎರಡ್ ಸಾವಿರ ರೂಪಾಯಿ ದೊಡ್ಡದಲ್ಲ, ಆದ್ರೆ ಬಡವರಿಗೆ ಮಾತ್ರ ಎರಡ್ ಸಾವಿರ ರೂಪಾಯಿ ಬಹಳ ದೊಡ್ಡದಂತ ನಾನು ನಂಬಿದ್ದೆ ಅವ್ರು. ಎರಡು ಸಾವಿರ ರೂಪಾಯಿ ಇರೋದ್ರಿಂದ ಏನೆಲ್ಲ ಆಗ್ಬೋದು ಅಂತಂದ್ರೆ, ಒಂದು ತಾಯಿ, ಒಂದು ಗ- ಗೃಹಿಣಿ, ಒಬ್ಬ ಅಕ್ಕ ಏನ್ ಮಾಡ್ಬೋದ ಎರಡ್ ಸಾವಿರ ರೂಪಾಯಿ ಅಂತಂದ್ರೆ, ತನ್ನ ಗಂಡಗೂ, ತನ್ನ ಬಳಗಕ್ಕೂ, ತನ್ನ ಕುಟುಂಬದಾಗಿರುವಂತ ಸದಸ್ಯರಿಗೆ ಆಸ್ಪತ್ರೆಗೆ ತೋರ್ಸಾಕ, ಔಷಧ ಖರೀದಿ ಮಾಡಕ್ ತಗೋಬೋದಕ್ಕೆ. ಇನ್ನ ಎರಡ್ ಸಾವಿರ ರೂಪಾಯಿ ಎದಕ್ಕಪ್ಪ ಅಂತಂದ್ರೆ, ಮಕ್ಕಳು ಏನೋ ಸಾಲಿ ಕಲಿತೀನಿ ಅಂತಂದ್ರ ಅವ್ರನ್ನ ಓದ್ಸಾಕು, ಇನ್ನೊಂದು ಪಠ್ಯ ಪುಸ್ತಕ ತಗೊಳಕ್ಕೆ ತಗೋಬೋದಕ್ಕೆ ಎರಡ್ ಸಾವಿರ ರೂಪಾಯಿ. ಇನ್ನ ಎರಡ್ ಸಾವಿರ ರೂಪಾಯಿ ಎದಕ್ಕಪ್ಪ ಅಂತಂದ್ರೆ, ಯಾವ ಊರಿಗೆ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಹಂಗ ಹಸಿವಿನ ಹಂಗ ಕರ್ಕೊಂಡ್ ಬರ್ತಿದ್ವಿ ಊರ್ ತನಕ. ಯಾಕಂದ್ರೆ ಆಕಿನ ಹತ್ರ ರೊಕ್ಕ ಇರ್ತಿದ್ದಿಲ್ಲ. ಆದ್ರ ಅದ ಎರಡ್ ಸಾವಿರ ರೂಪಾಯಿ ಇರೋದ್ರಿಂದ ಆಕಿ ಈಗ ಹೆಂಗ್ ಬರ್ತಾಳಪ್ಪ ಅಂತಂದ್ರೆ, ಬಂದು ತನ್ನ ಮಕ್ಕಳಿಗೆ ಏನಾದ್ರು ಒಂದು ತಿನ್ನಿಸ್ಕೊಂಡು, ಅಲ್ಲಿ ಸಣ್ಣ ಪುಟ್ಟ ಏನಾದ್ರು ತಿನಿಸುಗಳನ್ನ ತಿನ್ನಿಸ್ಕೊಂಡು ತನ್ನ ಮನೆಗೆ ಒಯ್ಯುವಂತ ಪರಿಸ್ಥಿತಿ ಬಂದಿರ್ತದೆ. ಬರೀ ಎರಡ್ ಸಾವಿರ ರೂಪಾಯಿ ಕೊಡೋದ್ರಿಂದ ಈ ಒಂದು ಕುಟುಂಬದಾಗಿರುವಂತ ಗೃಹಿಣಿಗೆ, ತಾಯಿಗೆ, ಹೆಟ್ಟ ಅತ್ತಂಗಿರಿಗೆ ಎಷ್ಟು ದೊಡ್ಡ ಉಪಕಾರ ಆಗ್ತೈತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಗಮನಿಸ್ಬೇಕಾಗ್ತೈತಿ. ಇದು ಸಿದ್ದರಾಮಯ್ಯ ಸಾಹೇಬರು ಮಾಡಿದಂತ ಕಾರ್ಯಕ್ರಮ ಆಗೈತಿ. ಬಹಳ ವಿಶೇಷವಾಗಿ ನಾವು ಗಮನ ಹರಿಸ್ಬೇಕಾಗ್ತೈತಿ. ಇದ್ರ ಜೊತೆಗೆ ನೀವೆಲ್ಲರೂ ವಿಚಾರ ಮಾಡಬಹುದು, ಶಕ್ತಿ ಯೋಜನೆ ಕಾರ್ಯಕ್ರಮವನ್ನು ಬಹಳ ದೊಡ್ಡ ಮಟ್ಟಕ್ಕೆ ಯಶಸ್ಸಾಗೈತಿ. ಇಡೀ ರಾಜ್ಯದಾಗ ಅಷ್ಟೇ ಅಲ್ಲ, ಇಡೀ ದೇಶದಾಗ ನಮ್ಮನ್ನ ಚರ್ಚೆ ಮಾಡತೈತಿ. ಇಡೀ ಜಗತ್ತದಾಗ ಈ ವಿಚಾರಗಳನ್ನ, ಗ್ಯಾರಂಟಿಗಳ ಬಗ್ಗೆ ಚರ್ಚೆಗಳು ಆದವು ಅಂತಂದ್ರೆ, ಇದು ಎಷ್ಟು ವಿಶೇಷವಾಗಿ ಬಡವರಿಗೋಸ್ಕರ ಆಗಿರುವಂತ ಕಾರ್ಯಕ್ರಮಗಳು ಅನ್ನೋದನ್ನ ನಾವು ಗಮನ ಹರಿಸ್ಬೇಕಾಗ್ತದೆ. ಶಕ್ತಿ ಯೋಜನೆ ಕಾರ್ಯಕ್ರಮದಿಂದ ನಿಮ್ ಗಮನ ಗಮನಕ್ಕಿರಲಿ, ಎಷ್ಟು ಕುಟುಂಬಗಳು ಯಾವ್ದು ತಾಯಿ ಅಂದ್ರು, ಅಕ್ಕಂಗಿ ಅಂದ್ರು ಕನಸುಗಳು ಇಟ್ಕೊಂಡು ಕೂತಿದ್ರು, ಆಸೆಗಳು ಇಟ್ಕೊಂಡು ಕೂತಿದ್ರು. ನಾನು ಧರ್ಮಸ್ಥಳಕ್ಕೆ ಹೋಗ್ಬೇಕು, ಇನ್ನೊಂದ್ ಕಡೆ ಹೋಗ್ಬೇಕು, ಇನ್ನೊಂದ್ ಕಡೆ ಹೋಗ್ಬೇಕು, ಪ್ರವಾಸಿ ತಾಣಗಳಿಗೆ ಹೋಗ್ಬೇಕು, ನಾನು ನೋಡ್ಬೇಕು, ನನ್ನ ಮಕ್ಕಳು ನೋಡ್ಬೇಕು ಅಂತ ಕನಸು ಕಟ್ಕೊಂಡು ಕುಂತಿದ್ಲಕಿ ತಾಯಿ ಎಲ್ಲ. ಆ ತಾಯಿ ಅಂದ್ರು, ಅತ್ತಂಗಿರಿಗೆ ಏನಾದ್ರು ಇವತ್ತು ನೀವು ಹೋಗಿ ಆ ಧರ್ಮಸ್ಥಳ ಮಂಜುನಾಥಕ್ಕೆ ಹೋಗಿರೋ, ಇನ್ನೊಂದ್ ಕಡೆ ಹೋಗಿರೋ, ಇನ್ನೊಂದು ದೇವಸ್ಥಾನಕ್ಕೆ ಹೋಗಿರೋ, ಎಲ್ಲೆಲ್ಲಿ ಹೋಗಿರಿ, ಈ ಶಕ್ತಿ ಯೋಜನೆ ಅನ್ನುವಂಥ ಕಾರ್ಯಕ್ರಮದಿಂದ ನೀವು ಹೋಗಿರೋ ಅನ್ನೋದನ್ನು ಮರಿಬಾರ್ದು ತಾಯಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.